ಹಾಯ್ ಹಲೋ, Swathi Ganga Kannada ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಫುಲ್ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಬೆಳಗ್ಗೆಯಿಂದ ನಾವೇನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಕೊಂಡು ಬಂದೆ. ಬಂದ ನಂತರದಲ್ಲಿ ಗ್ಯಾಸನ್ನು ಒರೆಸ್ಕೊಂಡು ಈ ರೀತಿ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ನೀಟಾಗಿ ಒರೆಸ್ಕೊಂಡಿದ್ದೀನಿ. ಒರೆಸ್ಬಿಟ್ಟು ಸ್ವಲ್ಪ ಅರಿಶಿನ, ಫಸ್ಟು ಅರಿಶಿನ ಹಚ್ಚಿದ್ದೀನಿ. ಆಮೇಲೆ ಸ್ವಲ್ಪ ಕುಂಕುಮ ಹಚ್ಬಿಟ್ಟು ಹೂವನ್ನು ಇಟ್ಟು, ಏನು ನಾನು ಇವಾಗ ಧನುರ್ಮಾಸ ಪ್ರಾರಂಭವಾಗಿದೆ ಅಲ್ವಾ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮುಂಚೆ ಈ ರೀತಿ ಪೂಜೆನ ಮಾಡ್ಕೊತೀನಿ. ನಾನು ಗ್ಯಾಸ್ ಆನ್ ಮಾಡೋದಿಲ್ಲ ಅಂತಂದರೆ ಏನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಒಟ್ಟಿನಲ್ಲಿ ನಾನು ಗ್ಯಾಸ್ ಆನ್ ಮಾಡೋದಕ್ಕೆ ಮುಂಚೆನೇ ಈ ರೀತಿ ಗ್ಯಾಸನ್ನು ಪೂಜೆಯನ್ನು ಮಾಡ್ಕೊತೀನಿ. ಮಾಡಿದ ನಂತರದಲ್ಲಿ ಮಕ್ಕಳಿಗೆಲ್ಲ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಹಾಗಾಗಿ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲೇ ಊಟ ಕೂಡ ಅಲ್ಲೇ ಇವತ್ತು ಕೊಟ್ಟರು ಮಕ್ಕಳಿಗೆ. ಕ್ರಿಸ್ಮಸ್ ಸ್ಪೆಷಲ್ಲು ಡ್ಯಾನ್ಸು ಕಾಂಪಿಟೇಷನ್ ಎಲ್ಲ ಇತ್ತು. ಹಾಗಾಗಿ ಪೇರೆಂಟ್ಸ್ ಕೂಡ ಅವರೇ ಊಟವನ್ನು ಕೊಟ್ಟರು. ಅಲ್ಲಿ ವಿಡಿಯೋ ಮಾಡೋದಕ್ಕೆ ಟೀಚರ್ಸು ವಿಡಿಯೋ ಫೋನು ಫೋಟೋ ಎಲ್ಲ ತೆಗಿಬೇಡಿ, ನಾವೇ ನಿಮಗೆ ಫೋಟೋ ಎಲ್ಲ ಕಳಿಸ್ತೀವಿ ಅಂತ ಹೇಳಿದರು. ಹಾಗಾಗಿ ಅಲ್ಲೇನು ಕ್ಲಿಪ್ಪಿಂಗ್ನ ತೆಗೆದುಕೊಳ್ಳಿಲ್ಲ. ಮಕ್ಕಳು ಈ ರೀತಿ ಎಲ್ಲ ರೆಡಿಯಾಗಿ ಬಂದಿದ್ದರು. ಹಾಗಾಗಿ ಸಣ್ಣದಾಗಿ ಒಂದು ಕ್ಲಿಪ್ನ ತೆಗೆದುಕೊಂಡೆ ಅಷ್ಟೇ. ನೋಡಿ, ಮಧ್ಯಾಹ್ನ ಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮಕ್ಕಳೆಲ್ಲ ಔಟ್ಸೈಡ್ ಹೋಗೋಣ ಅಂಥೇಳಿ ನಿಯರ್ ಬೈ ಸ್ಕೂಲಿಂದ ಬರೋ ದಾರಿನಲ್ಲೇ ಸಿಗುತ್ತೆ, ಹಾಗಾಗಿ ಒಂದು ಮಾಲ್ಗೆ ಹೋದ್ವಿ. ನೋಡಿ, ಮಾಲಲ್ಲಿ ಏನು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ಅಂತಂದರೆ ಕಣ್ಣಿಗೊಂದು ರೀತಿ ಹಬ್ಬನೇ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕ್ರಿಸ್ಮಸ್ ಟ್ರೀಗಳಾಗಿರ್ಬೋದು, ಪ್ರತಿಯೊಂದು ತುಂಬ ಅಂದರೆ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಆಗಿರ್ಬೋದು, ಎಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನೋಡಿ, ತುಂಬ ಅಂದರೆ ತುಂಬ ಹಾಗೆ ಹಾಕೋಣ ಅಂದ್ಕೊಂಡೆ, ತುಂಬ ಮ್ಯೂಸಿಕ್ ಇದೆ ಇಲ್ಲಿ. ನೋಡಿ, ಏನು ಚೆನ್ನಾಗಿ ಸಾಂಗ್ಸ್ ಹಾಡ್ತಾಯಿದ್ರು ಅಂದರೆ ತುಂಬ ಚೆನ್ನಾಗಿ ಹಾಡ್ತಾಯಿದ್ರು. ನಾನು ಹಾಗೆ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಕಾಪಿರೈಟ್ ಬಂದರೆ ಏನು ಮಾಡೋದು ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಆದರೆ ಮ್ಯೂಸಿಕ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಾವು ಕೂಡ ಇಲ್ಲಿ ಮಕ್ಕಳಿಗೊಂದಷ್ಟು ಚಾಕ್ಲೇಟ್ಸು, ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಎಲ್ಲ ಗೊಂಬೆಗಳೆಲ್ಲ ಇಟ್ಟಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಈ ಗೊಂಬೆಗಳು ಸೆಕೆಂಡ್ ಮಾಡ್ತಾಯಿತ್ತು. ಮಕ್ಕಳಿಗೊಂದು ರೀತಿ ಖುಷಿ ಅಂತಲೇ ಹೇಳ್ಬೋದು. ಈ ಗೊಂಬೆ ನೋಡಿ ನಂಗೆ ಗಾಬರಿನೇ ಆಯಿತು ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ಕೂಡ ಅವ್ರಿಗೆ ಒಂದು ಹೆಜ್ಜೆ ಕೂಡ ಮೂವ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ದೊಡ್ಡದಾಗಿದೆ. ಇದೇನಂದರೆ ಸುಮಾರು ತುಂಬ ಅಂದರೆ ತುಂಬ ದೊಡ್ಡದಿದೆ. ನಮ್ಮ ಕೈಗಂತೂ ಸಾಧ್ಯ ಆಗೋದಿಲ್ಲ ಅಂತೂ ದೊಡ್ಡ ಗೊಂಬೆ ಇದೆ. ಹೇಗೆ ಉಸಿರಾಡ್ತಾರೋ ಅನ್ನಿಸಿ ಸ್ವಲ್ಪ ಭಯ ಆಯಿತು ನನಗೆ. ನೋಡಿ, ನೆಕ್ಸ್ಟ್ ಇಲ್ಲಿ ಒಂದು ಬ್ಯಾಗ್ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಬ್ಯಾಗ್ ಕಲೆಕ್ಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇಲ್ಲಿ. ನಾನು ನೋಡಿ ಇಲ್ಲಿ ಮಕ್ಕಳಿಗೆ ಕೇಕ್ ಬೇಕು ಅಂತಂದರು. ವೆರೈಟಿ ಆಫ್ಸ್ ಕೇಕ್ ಇತ್ತು, ನಾವು ಯಾವ್ದು ಬೇಕಾದರೂ ತೆಗೆದುಕೋಬಹುದು. ಆದರೆ ಅದ್ರ ತಕ್ಕಂಗೆ ಬೆಲೆ ಕೂಡ ತುಂಬ ಅಂದರೆ ತುಂಬ ಇಲ್ಲಿ ಜಾಸ್ತಿಯೇ ಇತ್ತು ಸ್ನೇಹಿತರೆ. ಸ್ಲಿಪ್ಪರ್ಗೆಲ್ಲ 2,500, 3,000 ಈ ರೀತಿ ಎಲ್ಲ ಇತ್ತು. ಮತ್ತು ಚೆನ್ನಾಗಿತ್ತು, ಬಟ್ ಅದರ ರೇಟ್ ಕೂಡ ಅದ್ರ ತಕ್ಕಂಗೆ ರೇಟು ತುಂಬ ದುಬಾರಿಯೇ ಇತ್ತು. ನೋಡಿ, ಮಕ್ಕಳಿಗೆಲ್ಲ ಕೇಕು ಏನೇನು ಬೇಕು ಅಂತ ಹೇಳಿದ್ರು. ಸ್ವಲ್ಪ ಮನೆಗೆ ಪಾರ್ಸಲ್ ತೆಗೆದುಕೊಂಡ್ವಿ. ಮಕ್ಕಳು ಸ್ವಲ್ಪ ಗಿಫ್ಟೆಲ್ಲ ಕೊಡಬೇಕು ಅಂತ ಅಂತ ಇದ್ದರು. ಹಾಗಾಗಿ ಸರಿ ಅಂತೇಳ್ಬಿಟ್ಟು ಚಾಕ್ಲೇಟೆಲ್ಲ ಇನ್ನೇನು ನ್ಯೂ ಇಯರ್ ಬರ್ತಾ ಇದೆಯಲ್ವಾ, ಪದೇ ಪದೇ ಬರೋಕ್ಕಾಗೋದಿಲ್ಲ ಅಂಥೇಳಿ ಸ್ವಲ್ಪ ಚಾಕ್ಲೇಟ್ಸು ಇಲ್ಲೇ ಮಕ್ಕಳಿಗೆ ಇಲ್ಲಿ ತಿನ್ನೋದಕ್ಕೆಲ್ಲ ಚೆನ್ನಾಗಿದೆ, ಕ್ಲೀನಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ಮಕ್ಳಿಗೆ ಏನೇನು ಬೇಕೋ ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ವೆರೈಟಿ ಇದೆ, ಬಟ್ ರೇಟ್ ಕೂಡ ನಿಮಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ಅದ್ರ ಮೇಲೆ ರೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಆ ಫ್ಲೇವರ್ ವೈಸು ಬರೆದಿದ್ದಾರೆ ಏನಂದ್ಬಿಟ್ಟು, ಆದರೆ ಪ್ರತಿಯೊಂದಕ್ಕೂ ರೇಟು ಮೆನ್ಷನ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಕಲರ್ಫುಲ್ ಅಂದರೆ ಕಲರ್ಫುಲ್ಲಾಗಿತ್ತು. ನೋಡಿ, ಡ್ರೆಸ್ಸು ಕೂಡ ನೋಡಿದ್ವಿ. ಮಕ್ಳಿಗೊಂದೆರಡು ಟೀ ಶರ್ಟ್ ತೊಗೊಳ್ಳೋಣ ಅಂತ ನೋಡಿದ್ವಿ. ಅಂದರೆ ತುಂಬ ಕ್ರೌಡ್ ಇತ್ತು, ಹಾಗಾಗಿ ಬೇಡ ಅಂತಂದ್ಬಿಟ್ಟು ಏನು ತೆಗೆದುಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ತುಂಬ ಜನ ಜಾಸ್ತಿ ಇದ್ರಲ್ವ. ನಾನು ಬೇರೆ, ಈ ನಮ್ಮ ಮಗ ಬೇರೆ ತುಂಬ ಹಠ ಮಾಡ್ತಾಯಿದ್ದ. ಯಾಕಂದರೆ ಅಲ್ಲಿ ಜನ ಜಾಸ್ತಿ ಅಲ್ವಾ, ಅವ್ನು ಸ್ವಲ್ಪ ಗಾಬರಿ ಆಗಿಬಿಡ್ತು. ನಾನು ಕಾಫಿ ಕುಡಿಯೋದಕ್ಕೆ ಒಂದೆರಡು ಮಗ್ ಎತ್ಕೊಂಡೆ. ಇಲ್ಲಿ ನಮಗೆ 10% ಏನೋ ಅದಕ್ಕೆ ಡಿಸ್ಕೌಂಟ್ ಕೊಟ್ಟರು ಸ್ನೇಹಿತರೆ. ಇಲ್ಲಿ ನೋಡಿ, ಕ್ರಿಸ್ಮಸ್ಸು ಟ್ರೀಗಳನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ನೋಡಿ, ಕೆಳಗಿಂದ ವ್ಯೂ ಬಂದು ಈ ರೀತಿಯಲ್ಲಿ ಕಾಣಿಸುತ್ತೆ. ನೋಡಿ, ವಾಚ್ ಕೂಡ ಕಲೆಕ್ಷನ್ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಹಾಗೆ ಹೋಗಿದ್ವಲ್ಲ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ಎತ್ಕೊಂಡೆ ಅಷ್ಟೇ. ಇಲ್ಲಿ ನೋಡಿ, ಪಿಲ್ಲೋಗಳಿಗೆ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ಇಲ್ಲೇ ನಾವು ಸೆರಾಮಿಕ್ದು ಐಟಮ್ ತಗೊಂಡೆ. ಇದು ನೋಡಿ, ತುಂಬ ಕ್ರೌಡ್ ಇತ್ತು, ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ನ ತೆಗೆದುಕೊಳ್ಳೋದಕ್ಕೆ ಟ್ರೈ ಮಾಡಿದ್ದೀನಿ. ಯಾಕಂದರೆ ಮಕ್ಕಳ ಜೊತೆ ಹೋಗಿರ್ತೀವಲ್ವ, ಜನ ಜಾಸ್ತಿ ಇದ್ದರೆ. ನೋಡಿ, ಇದೆಲ್ಲ ಮಕ್ಕಳಿಗೆ ಟಿಕೆಟ್ಗಳು ತಗೊಂಡ್ಬಿಟ್ಟಿದ್ವಿ. ಇಷ್ಟು ಅಂತೇಳಿ ಟಿಕೆಟ್ ಇರುತ್ತೆ. ಪ್ರತಿಯೊಂದಕ್ಕೂ ನಮಗೆ 20 ನಿಮಿಷ, 30 ನಿಮಿಷ ಈ ಥರ ಟೈಮಿಂಗ್ಸ್ ಇರುತ್ತೆ. ಮತ್ತು ಒಬ್ಬರನ್ನ ನಮ್ಮ ಜೊತೆಗೆ, ಇವಾಗೇನು ಮಕ್ಕಳ ಜೊತೆಗೆ ಅವರು ಒಬ್ಬರು ಗೈಡೆನ್ಸ್ ಮಾಡ್ತಾನೆ ಇರ್ತಾರೆ ಜೊತೆಗೆ. ಅಂದರೆ ಸೆಕ್ಯೂರಿಟಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಕ್ಕಳ ಜೊತೆಗೆ ಅವರು ಹೇಳ್ತಾ ಇರ್ತಾರೆ, ಈ ರೀತಿ ಮಾಡಿ, ಈ ಥರ. ಚಿಕ್ಕ ಮಕ್ಕಳಿದ್ರೆ ಹೇಳ್ತಾರೆ, ದೊಡ್ಡ ಮಕ್ಕಳಿಗೇನೋ ಗೊತ್ತಿಲ್ಲ ಸ್ನೇಹಿತರೆ. ನಮಗಂತೂ ಪಕ್ಕದಲ್ಲಿದ್ದು ಮಕ್ಕಳನ್ನೆಲ್ಲ ಚೆನ್ನಾಗಿ ಆಟ ಆಡಿಸಿದ್ರು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿ ಆಟ ಆಡಿದ್ರು. ನೋಡಿ, ಮತ್ತು ಐಸ್ ಕ್ರೀಮ್ ಇತ್ತು. ಐಸ್ ಕ್ರೀಮು ತಗೊಂಡ್ವಿ. ಐಸ್ ಕ್ರೀಮ್ ತಗೊಂಡು ಅಲ್ಲೇ ಕೂತ್ಕೊಂಡು ತಿಂದ್ವಿ. ತಿಂದುಬಿಟ್ಟು ನಾನು ಕೋಲ್ಡ್ ಕಾಫಿ ಕುಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ನಮ್ಮ ಮಗ ಆಡೋದಕ್ಕೆ ಬರೋದಕ್ಕೇ ಇಷ್ಟಪಡ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದ. ನೋಡಿ, ಇದು ಗಾಡಿ ಪಾರ್ಕ್ ಮಾಡಿರ್ತೀವಲ್ವ, ಅಲ್ಲಿದ್ದು ವ್ಯೂ ಇದು. ಇಲ್ಲಿ ನೋಡಿ, ಈ ಥರದ್ದು ನಾನು ಚಾಕ್ಲೇಟ್ ಒಂದು ಬಾಕ್ಸು ತೆಗೆದುಕೊಂಡ್ವಿ. ಕೇಕ್ ಕೂಡ ಇತ್ತು. ಏನು ಬೇಕಾದರೂ ಅವರು ತೆಗೆದುಕೊಳ್ಬಹುದು. ಮಕ್ಕಳಿಗೆ ಏನೇನು ಬೇಕಲ್ಲ ಅವ್ರಿಗೆ ಈಸ್ಕೊಟ್ಬಿಟ್ಟು, ಅಂದರೆ ಒಂದು ಎಂಜಾಯ್ಮೆಂಟ್ ಒಂದು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಮಕ್ಕಳ ಜೊತೆಗೆ. ನೋಡಿ, ಮತ್ತು ಅವರು ಟ್ರಯಲ್ ಮಾಡ್ತಾಯಿದ್ರು, ಏನು ಅಂತ ಗೊತ್ತಿಲ್ಲ. ಬಟ್ ಆದರೆ ಜನ ಅಂತೂ ತುಂಬ ಇವ್ರಿಗೆ ಮುಚ್ಕೊಂಡ್ಬಿಟ್ಟಿದ್ರು ಫೋಟೋ ವೀಡಿಯೋ ತೆಗಿಯೋದಕ್ಕೆ. ಆದರೆ ಪಾಪ ಅವ್ರಿಗೆ ನಡೆಯೋದಕ್ಕೆ ಆಗ್ತಾಯಿಲ್ಲ. ಇಬ್ಬರು ಅವ್ರಿಗೆ ಹಿಂದೆ ಒಬ್ಬರು, ಪಕ್ಕದಲ್ಲಿ ಈ ಕಡೆಗೆ 4 ಜನ ಸಪೋರ್ಟಿವ್ ಆಗಿ ತೆಕ್ಕೊಂಡ್ರು. ನಾವು ನಿಧಾನಕ್ಕೆ ಸ್ವಲ್ಪ ಹೋಗ್ಬಿಟ್ಟು ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡೆ. ತುಂಬ ಅಂದರೆ ತುಂಬ ಕಷ್ಟ ಸ್ನೇಹಿತರೆ. ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಸಣ್ಣ ಪ್ರಯತ್ನವನ್ನು ಮಾಡಿದ್ದೀನಿ, ಫುಲ್ ಡೇ ವ್ಲಾಗ್ ಮಾಡೋಣ ಅಂಥೇಳಿ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.